ಅಣ್ಣ, ತಮ್ಮ, ನನ್ನ ಮಗ ಬಿದ್ದಿದ್ದಾನೆ ತಮ್ಮ.
ಇಲ್ಲ ಇಲ್ಲ, ಅವರು ಒಬ್ಬರೇ ಇದ್ದಾರೆ, ಒಬ್ಬರೇ ಇದ್ದಾರೆ ಅವರು.
ತಮ್ಮ, ತಮ್ಮ, ನನ್ನ ಮಗ ಬಿದ್ದಿದ್ದಾನೆ, ಅವನ್ನೆಲ್ಲ ರಕ್ತ ಬರ್ತಿದೆ ತಮ್ಮ, ಪ್ಲೀಸ್ ತಮ್ಮ, ನನ್ನ ಮಗನ ತಮ್ಮ ಅಂತೀನಿ ತಮ್ಮ, ತಂಗಿ ಹಂಗೆ ಹೇಳ್ಬೇಡ, ನನ್ನ ಮಗ ಹೋಗ್ಬಿಡ್ತಾನೆ, ನನ್ನ ಮಗನ್ ಬದುಕಿಸ್ಕೊಡಿ, ನನ್ನ ಮಗನ್ ಬದುಕಿಸ್ಕೊಡಿ ತಮ್ಮ.
ಇಲ್ಲ ಇಲ್ಲ, ಒಬ್ಬರೇ ಇದ್ದಾರೆ, ಒಬ್ಬರೇ ಇದ್ದಾರೆ. ಬರ್ರಿ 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 ಬರ್ರಿ, ಹೋಗುವ ಹೋಗುವ, ಬರ್ರಿ
ಅಲ್ಲಿ ಗಾಡಿ ಹೋಗಲ್ಲ, ಬನ್ನಿ ಬನ್ನಿ, ನನ್ನ ಮಗನ್ ಬದುಕಿಸ್ಕೊಡಿ ತಮ್ಮ, ಪ್ಲೀಸ್, ನನ್ನ ಮಗನ್ ಬದುಕಿಸ್ಕೊಡಿ
ಬರ್ರಿ ಬರ್ರಿ. ಇಲ್ಲ, ಅವ್ರು ಒಬ್ಬರೇ ಇದ್ದಾರೆ, ಬಿಟ್ಬಿಡುವ, ಒಬ್ಬರೇ ಇದ್ದಾರೆ ಅವರು.
ಅಣ್ಣ, ನಂಗೆ ಹೆದರಿಕೆ ಆಗ್ತದೆ, ಬೇಡ ಅಣ್ಣ, ಬೇಡ.
ಪ್ಲೀಸ್ ಪ್ಲೀಸ್
ಇಲ್ಲ, ಒಬ್ಬರೇ ಇದ್ದಾರೆ, ಒಬ್ಬರೇ ಇದ್ದಾರೆ, ಬಿಟ್ಬಿಡುವ, ಒಬ್ಬರೇ ಇದ್ದಾರೆ.
ಈ ಕಾಡಲ್ಲಿ ಒಬ್ಳೇ ಇರ್ತಾಳೆ ಅವಳು. ಬೇಡ ಅಣ್ಣ, ಬೇಡ, ನಂಗೆ ಹೆದರಿಕೆ ಆಗ್ತದೆ ಅಣ್ಣ, ಹೆದರಿಕೆ ಆಗ್ತದೆ ನಂಗೆ, ಬೇಡ ಅಣ್ಣ, ನಂಗೆ ಬೇಡ.
ತಮ್ಮ, ತಮ್ಮ, ನನ್ನ ಮಗನ ಜೀವ ಉಳಿಸ್ಕೊಡಿ ಪ್ಲೀಸ್ ಪ್ಲೀಸ್, ನನ್ನ ಮಗನ ಜೀವ ಉಳಿಸ್ಕೊಡಿ. ಅಲ್ಲಿಂದ ಬಿದ್ದುಬಿಟ್ಟಿದ್ದಾನೆ. ನನ್ನ ನಿಮ್ಮ ಕೈ ಮುಗಿ, ನನ್ನ ಮಗನ ಜೀವ ಉಳಿಸ್ಕೊಡಿ, ಹಂಗೆ ಹೇಳ್ಬೇಡ ಪ್ಲೀಸ್.
ಎಲ್ಲಿ ಎಲ್ಲಿ ಎಲ್ಲಿ
ನನ್ನ ತಮ್ಮ ಅಂತೀನಿ, ನನ್ನ ಮಗನ ಜೀವ ಉಳಿಸ್ಕೊಡಿ.
ಎಲ್ಲಿ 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 ಎಲ್ಲಿ?
ಬನ್ನಿ ತಮ್ಮ ಅಂತೀನಿ, ಬನ್ನಿ ಬನ್ನಿ ತಮ್ಮ, ಬನ್ನಿ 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 ತಮ್ಮ, ಬನ್ನಿ ಬನ್ನಿ.
ಓ ಮೈ ಗಾಡ್, ಶಿಟ್, ಬಿದ್ದಿದ್ದಾನೆ. ನೀರು ಕೊಡು, ನೀರು ಕೊಡು, ಬೇಗ ಬೇಗ ಬೇಗ, ನೀರು ಕೊಡು, ನೀರು ಕೊಡು, ಬೇಗ.
ಅಯ್ಯೋ ದೇವ್ರೆ, ಏನು ಮಾಡೋದು ಇವಾಗ? ಬಿದ್ದುಬಿಟ್ಟಿದ್ದಾನೆ. ನೀರು ಬೇಗ ಹಾಕು, ಬೇಗ ಹಾಕು, ಬೇಗ ಹಾಕು. ಓ ಮೈ ಗಾಡ್, ರಕ್ತ ಉಸಿರಾಡ್ತಿದೆ. ಏ ಬೇಗ ಬೇಗ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋಣ, ಬೇಗ ಬೇಗ.
ಅಯ್ಯೋ ಆಗ್ತಾ ಇಲ್ಲ.
ಏ ಎದ್ದೇಳು ಎದ್ದೇಳು.
ಅಯ್ಯೋ ದೇವ್ರೇ. ಅಮ್ಮ ಅಮ್ಮ ಅಮ್ಮ, ಎದ್ದೇಳಮ್ಮ ಅಮ್ಮ.
ಇನ್ನೂ ಎಷ್ಟು ದೂರ ನಡಿಬೇಕು ಮಗನೇ, ನನ್ನಿಂದ ಆಗ್ತಿಲ್ಲ.
ಅಮ್ಮ ಬನ್ನಿ ಅಮ್ಮ, ಇಲ್ಲೇ ಇದೆ, ಇಲ್ಲೇ ಹತ್ರದಲ್ಲೇ ಇದೆ
ಓ, ಆವಾಗಿಂದ ಇಲ್ಲೇ ಇಲ್ಲೇ ಅಂತಿದ್ದಿ, ಇಲ್ಲಿ ರಸ್ತೆನೂ ಇಲ್ವೇನೋ?
ಅಮ್ಮ. ನೋಡಿ, ಇದೇ ರಸ್ತೆ, ಇಲ್ಲಿಂದಾನೇ ಹೋಗೋದು. ಬನ್ನಿ ಅಮ್ಮ,
ಇನ್ನು ನನ್ನಿಂದ ನಡಿಯೋಕ್ಕಾಗಲ್ಲ ಮಗನೇ. ನಿನ್ನ ವಯಸ್ಸಲ್ಲಿ ಎಲ್ಲರೂ ಸ್ನೇಹಿತರನ್ನ ಕರ್ಕೊಂಡು ತಿರುಗಾಡಿದ್ರೆ ನೀನು ಈ ಮುದುಕಿ ಅಮ್ಮನನ್ನು ಕರ್ಕೊಂಡು ಇಲ್ಲಿಗೆ ಬಂದಿದೀಯ ಅಂದರೆ ನಿನ್ಗೆ ಏನು ಹೇಳಬೇಕು ನಾನು? ಅಮ್ಮ ದೇವ್ರೆ, ಇನ್ನೂ ಎಷ್ಟು ದೂರ ನಡಿಬೇಕು?
ಬನ್ನಿ ಅಮ್ಮ, ಇಲ್ಲೇ ಇದೆ, ಬನ್ನಿ.
ಮುಗೀತಾ?
ಒಂಚೂರು ಆಯಿತು, ಒಂದು 2 ನಿಮಿಷ ಆಯಿತು, ಬನ್ನಿ ಬನ್ನಿ.
ಅಯ್ಯೋ, ಆವಾಗ್ಲಿಂದ
ಓ ಅಯ್ಯೋ, ಚಪ್ಪಲಿ ಕಿತ್ತೋಯ್ತು, ಅಯ್ಯೋ ದೇವ್ರೆ.
ಓ, ಇದನ್ನ ಹಾಕೋ.
ಬೇಡಮ್ಮ, ನೀವು ಹಾಕಿ ಅಮ್ಮ, ನಿಮ್ಮ ಕಾಲು ಇದಾಗುದಮ್ಮ, ನೀವು ಹಾಕಿ ಅಮ್ಮ.
ಏ, ಏನು ಆಗಲ್ಲ, ಏನು ಆಗಲ್ಲ ಮಗನೇ, ಹಾಕೋ. ಈ ದಾರಿಯಲ್ಲೆಲ್ಲ ಚಪ್ಪಲಿ ಇಲ್ಲದೆ ಹೆಂಗೆ ನಡಿತೀಯ?
ಬೇಡಮ್ಮ, ಹಾಕಿ ಅಮ್ಮ.
ಮುಳ್ ದಾರಿಯಲ್ಲಿ ಬೆವರು ಬೇರೆ ಸುರಿತಾ ಇದೆ ನೋಡು. ಬಾ ನೀನು ಬಾ, ಚಪ್ಪಲಿ ಹಾಕೊಂಡು ಬಾ ಸುಮ್ಮನೆ. ಅಬ್ಬಾ ದೇವ್ರೆ, ಇನ್ನೂ ಎಷ್ಟು ದೂರ ಇದೆಯೋ? ಅಲ್ಲೇನಿದೆ ಮಗನೇ ನೋಡೋ ಥರದ್ದು?
ತುಂಬ ಗುಡ್ಡ ಇದೆ, ಸನ್ಸೆಟ್ ಇದೆ, ಮೋಡ ಇದೆ, ತುಂಬ ಇದೆ ನೋಡೋದು. ಬನ್ನಿ ಅಮ್ಮ ಹೋಗುವ.
ನೀವು ಗೆಳೆಯರು ತಾನೇ ಹೋಗ್ಬೇಕು, ನನ್ನನ್ನು ಯಾಕೋ ಇಷ್ಟು ದೂರ ಕರ್ಕೊಂಡು ಬಂದಿದ್ದೀಯಾ?
ಇರಲಿ ಅಮ್ಮ, ನೀನು ನಮ್ಮಮ್ಮ ಅಲ್ಲ, ಬನ್ನಿ ಅಮ್ಮ ಹೋಗುವ.
ಥೂ, ನಿಂದೊಳ್ಳೆ ಕತೆ ಆಯ್ತಪ್ಪ. ಗೆಳೆಯರ ಜೋಡಿ ಹೋಗೋ ಕಡೆ ನಿನ್ನ ಅಮ್ಮನ ಕರ್ಕೊಂಡು ಬರೋದಾ? ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ನೀವು ಹೋಗ್ಬೇಕು ಸುತ್ತಾಡೋಕ್ಕೆ. ಅದನ್ನು ಬಿಟ್ಟು ನನ್ನಂಥ ಮುದುಕಿ ಕರ್ಕೊಂಡು ಬಂದರೆ ಇನ್ನೇನಾಗಬೇಕು ನೋಡಿ, ನಿನಗೂ ಬೆವರು ಬರ್ತಿದೆ.
ನೀ ಮುದುಕಿ ಅಂತ ಮಾತ್ರ ಹೇಳಬೇಡ ಅಮ್ಮ.
ಓಹ್, ಇದೇನಾ ಜಾಗ? ತುಂಬ ಚೆನ್ನಾಗಿದೆ ಮಗನೇ, ಭಾಳ ಖುಷಿ ಆಯಿತು ಕಣೋ. ಇರು ರಾಜಾ. ಏನು ಅಮ್ಮಂಗೆ ಸಾಯಿಸೋದು ಎಷ್ಟೊಂದು ಅರ್ಜೆಂಟಾ? ನೀನು ನನ್ನ ಸಾಯಿಸಿ ಕೊಲೆಗಾರನಾಗೋದು ಬೇಡ ಮಗನೇ, ಆ ಪಾಪ ನಿನಗೆ ಬೇಡ. ಅಮ್ಮಂಗೆ ಹೆಂಗೆ ಗೊತ್ತಾಯ್ತು ಅಂತನಾ? ನಿನ್ನೆ ನೀ ಆ ಹುಡುಗಿ ಕಡೆ ಮಾತಾಡಿರೋದನ್ನು ನಾನು ಕೇಳಿಸ್ಕೊಂಡೆ ಕಣೋ. ನೀ ಫೋನಲ್ಲಿ ಹೇಳಿರೋದು ನನಗೆಲ್ಲ ಗೊತ್ತಾಯಿತು. ಇಲ್ಲಿ ದೂಡ ಹಾಕಬೇಕು ಅಂತ ಕರ್ಕೊಂಬಂದಿದ್ಯಾ? ನೀ ದೂಡೋದು ಬೇಡ ಮಗನೇ, ನಾನೇ ಇಲ್ಲಿ ಬಿದ್ದು ಸತ್ತೋಗ್ಬಿಡ್ತೀನಿ. ಮುಗ್ದಿ ಜೀವ.
ಹಲೋ, ಏನು ಮಾಡ್ತಾ ಇದೀಯ?
ಹಲೋ, ಅದೆಲ್ಲ ನಿನಗೆ ಯಾಕೆ? ನಿನಗೆ ನಾನು ಹೇಳಿರೋ ವಿಷಯ ಏನಾಯಿತು?
ಅದು ನಾನು ನೋಡ್ತೀನಿ, ನಾಳೆ ನೋಡ್ತೀನಿ ನಾನು ಹೇಳ್ತೇನೆ.
ನನಗೆ ನೋಡೋದೆಲ್ಲ ಬೇಕಾಗಿಲ್ಲ. ಒಂದಾದರೂ ಮನೇಲಿ ನಿಮ್ಮಮ್ಮ ಇರಬೇಕು ಅಥವಾ ನಾನಿರಬೇಕು.
ನಾನು ಮಾಡ್ತೀನಲ್ಲ, ನಾನು ಸರಿ ಮಾಡ್ತೀನಲ್ಲ.
ನಾನು ಬೇಕೋ ನಿಮ್ಮಮ್ಮ ಬೇಕು? ಏನು ಮಾಡ್ತೀಯಾ ನೀನು? ಎಷ್ಟೋ ದಿನ ಆಯಿತು ಇದನ್ನೇ ಹೇಳ್ತಿದ್ದೀಯಾ, ಮಾಡ್ತೀನಿ ಮಾಡ್ತೀನಿ ಮಾಡ್ತೀನಿ. ಏನು ಮಾಡ್ತೀಯಾ?
ಅದೇ ಕತೆ ಮುಗಿಸ್ಬಿಡ್ತೀನಿ.
ಏನು ಮಾಡಬೇಕು ಅಂತಿದೀಯಾ?
ಒಂದು ಸ್ಪಾಟಿಗೆ ಕರ್ಕೊಂಡೋಗಿ ಅಲ್ಲಿಂದ ದೂಡಾಕೋದು, ಅದೇ ನನ್ನ ಪ್ಲ್ಯಾನ್.
ನಿಜವಾಗ್ಲೂ ಮಾಡ್ತೀಯಾ?
ಕಾಣುವ ದೈವವೇ ಕಂಬನಿಟ್ಟರೆ ಬದುಕಿಗೆ ಅರ್ಥ
ಸರಿ, ನೀನು ನಾಳೆ ಕರ್ಕೊಂಡೋಗಿ ನೀನು ಕೊಲೆ ಮಾಡ್ಬಿಡು ಮಗನೇ. ಯಾರಿಗಾದ್ರೂ ಗೊತ್ತಾದರೆ?
ನಾನು
ಎಲ್ಲಿದೆ?
ಸರಿ ಆಯಿತು. ನಿಮ್ಮಮ್ಮಂಗೆ ಏನಂತ ನೀನು ಕರ್ಕೊಂಡು ಹೋಗ್ತೀಯಾ?
ಕರುಣೆ ಕಣಜವೇ ಕೊರಗಿ ನಿಂತರೆ ನನ್ನ
ಒಂದು
ಬರ್ತಾರಾ?
ಸಿರೆ ನನ್ನ ಕೊಂದಿದೆ.
ನಾನು ಹೇಳ್ತೀನಿ.
ಸರಿ ಆಯಿತು.
Okay, bye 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 bye.
ಹೊರುವಳು ಭೂಮಿ ಭಾರ, ಹೆರುವಳು ತಾಯಿ ನೋವ, ತ್ಯಾಗಮಯಿ ತಾಯಿ ತಾಯಿ ತಾಯಿ, ಲಾಲಿ ಹಾಡೋ ಭೂಮಿ ತಾಯಿ.